ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ನಿಶಾಕರ ಮುನಿಯು ಸಂಪಾತಿಯನ್ನು ಸಂತೈಸುತ್ತಾ ಶ್ರೀರಾಮ ಕಾರ್ಯಕ್ಕೆ ಸಹಾಯ ಮಾಡಲು ಜೀವಿಸಿರುವಂತೆ ತಿಳಿಸಿದುದು ಎಂಬ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಏವ ಮುಕ್ತ್ವಾ ಮುನಿಶ್ರೇಷ್ಠ ಮರುದಂ ಭೃಶದುಃಖಿತಃ ಅಥ ಧ್ಯಾತ್ವಾ ಮುಹೂರ್ತಂತೋ ಭಗವಾನ್ ಇದಮಬ್ರವೀತ್. ಕಪಿಶ್ರೇಷ್ಠರೇ, ನಿಶಾಕರ ಮುನಿಯೊಡನೆ ಹೀಗೆ ಹೇಳಿಕೊಂಡು ಅತ್ಯಂತ ದುಃಖಿತನಾಗಿದ್ದ ನಾನು ಗಟ್ಟಿಯಾಗಿ ಅತ್ತು ಬಿಟ್ಟೆನು. ಪೂಜ್ಯನಾದ ನಿಶಾಕರ ಮುನಿಯು ಸ್ವಲ್ಪ ಹೊತ್ತು ಧ್ಯಾನ ಯೋಗದಲ್ಲಿದ್ದು ಅನಂತರ ಹೇಳಿದನು, ಪಕ್ಷಿರಾಜನೇ, ನಿನಗೆ ಪುನಃ ರೆಕ್ಕೆಗಳು ಪುಕ್ಕಗಳು ಬೆಳೆಯುತ್ತವೆ. ನಿನ್ನ ಕಣ್ಣುಗಳು ಪ್ರಾಣಗಳು ಪರಾಕ್ರಮವು ಮತ್ತು ಬಲವು ಹಿಂದಿನಂತೆಯೇ ಇರುತ್ತವೆ. ನಾರದಾದಿಗಳು ಹೇಳಿರುವ ಭವಿಷ್ಯ ಪುರಾಣದಲ್ಲಿ ಮುಂದೆ ನಿನ್ನಿಂದ ಮಹಾಕಾರ್ಯವೊಂದು ಆಗಬೇಕಾಗಿದೆ ಎಂಬುದನ್ನು ನಾನು ಕೇಳಿದ್ದೇನೆ. ಅನಂತರ ನಾನು ತಪಸ್ಸಿನ ಮೂಲಕವಾಗಿ ಪಡೆದಿರುವ ಅಂತರ್ದೃಷ್ಟಿಯಿಂದಲೂ ಈ ವಿಷಯವನ್ನು ದೃಢೀಕರಿಸಿಕೊಂಡಿರುತ್ತೇನೆ. ತ್ರೇತಾಯುಗದಲ್ಲಿ ಇಕ್ಷ್ವಾಕು ವಂಶವರ್ಧನನಾದ ದಶರಥನೆಂಬ ಹೆಸರಿನ ರಾಜನೊಬ್ಬನಿರುತ್ತಾನೆ. ಅವನಿಗೆ ಮಹಾ ತೇಜಸ್ವಿಯಾದ ರಾಮನೆಂಬ ಹೆಸರಿನ ಮಗನು ಹುಟ್ಟುವನು. ಸತ್ಯ ಪರಾಕ್ರಮನಾದ ಶ್ರೀರಾಮನು ತಂದೆಯಿಂದ ಅಜ್ಞಪ್ತನಾಗಿ ತಮ್ಮನಾದ ಲಕ್ಷ್ಮಣನೊಡನೆ ಅರಣ್ಯಕ್ಕೆ ಹೋಗುತ್ತಾನೆ. ದೇವದಾನವರಿಂದಲೂ ಅವಧ್ಯನಾದ ರಾಕ್ಷಸೇಂದ್ರನಾದ ರಾವಣನೆಂಬ ಹೆಸರಿನ ರಾಕ್ಷಸನು ಶ್ರೀರಾಮನ ಭಾರ್ಯೆಯನ್ನು ಜನಸ್ಥಾನದಿಂದ ಅಪಹರಿಸಿಕೊಂಡು ಹೋಗುತ್ತಾನೆ. ರಾವಣನ ಅರಮನೆಯಲ್ಲಿ ಸೀತಾದೇವಿಯನ್ನು ಭಕ್ಷ್ಯ ಭೋಜ್ಯಾದಿಗಳಿಂದಲೂ ಅನೇಕಾನೇಕ ಕಾಮನಾ ವಸ್ತುಗಳಿಂದಲೂ ಪ್ರಲೋಭನಗೊಳಿಸುತ್ತಾನೆ. ಆದರೆ ಮಹಾಭಾಗ್ಯಶಾಲಿನಿಯಾದ ಯಶೋವತಿಯಾದ ಶ್ರೀರಾಮನ ವಿರಹ ದುಃಖದಲ್ಲಿ ಮುಳುಗಿ ಹೋಗುವ ವೈದೇಹಿಯು ಯಾವುದನ್ನು ತಿನ್ನುವುದಿಲ್ಲ. ಅದನ್ನು ತಿಳಿದ ದೇವೇಶನಾದ ಇಂದ್ರನು ದೇವತೆಗಳಿಗೂ ದುರ್ಲಭವಾದ ಅಮೃತಕ್ಕೆ ಸಮಾನವಾದ ಪರಮಾನ್ನವನ್ನು ಸೀತಾದೇವಿಗೆ ಕಳುಹಿಸಿಕೊಡುತ್ತಾನೆ. ಸೀತಾದೇವಿಯು ಆ ಪರಮಾನ್ನದಲ್ಲಿ ಅಗ್ರ ಭಾಗವನ್ನು ತೆಗೆದು ಶ್ರೀರಾಮನಿಗೆ ಸಮರ್ಪಿತವಾಗಲೆಂದು ಭೂಮಿಯ ಮೇಲಿಡುತ್ತಾಳೆ. ಯದಿ ಜೀವ ಯದಿ ಜೀವತಿ ಮೇ ಭರ್ತಾ ಲಕ್ಷ್ಮಣೇನ ಸಹ ಪ್ರಭು ದೇವತ್ವಂ ಗಚ್ಚಿತೋರ್ವಾಪಿ ತಯೋರನ್ನಮಿದಂ ಸ್ಥಿತಿ. ನನ್ನ ಪತಿಯಾದ ಶ್ರೀರಾಮನು ಮೈದುನನಾದ ಲಕ್ಷ್ಮಣನು ಬದುಕಿರುವುದಾದರೆ ಈ ಪರಮಾನ್ನವು ಅವರಿಗೆ ಸೇರಲಿ. ಒಂದು ವೇಳೆ ಅವರು ದೇವತ್ವವನ್ನು ಹೊಂದಿದ್ದರೂ ಇದು ಅವರಿಗೆ ಸಮರ್ಪಿತವಾಗಲಿ. ಹೀಗೆ ಸಂಕಲ್ಪಿಸಿ ಪರಮಾನ್ನದ ಅಗ್ರಭಾಗವನ್ನು ಸೀತೆಯು ಭೂಮಿಯ ಮೇಲಿಡುತ್ತಾಳೆ. ಪಕ್ಷಿರಾಜನೇ, ಸುಗ್ರೀವನಿಂದ ಕಳುಹಿಸಲ್ಪಡುವ ರಾಮ ಸೇವಕರಾದ ಕಪಿನಾಯಕರು ನಿನ್ನ ಬಳಿಗೆ ಬರುತ್ತಾರೆ. ಆ ಸಮಯದಲ್ಲಿ ನೀನು ಅವರಿಗೆ ರಾಮ ಪತ್ನಿಯ ವಿಷಯವಾಗಿ ಹೇಳಬೇಕು.
ಈ ಸ್ಥಿತಿಯಲ್ಲಿರುವ ನೀನು ಸರ್ವಥಾ ಎಲ್ಲಿಗೂ ಹೋಗಲೇಬಾರದು. ಪ್ರಾಣ ತೊರೆಯುವ ಮನಸ್ಸನ್ನು ಮಾಡಬಾರದು. ನೀನು ಹೋಗುವುದಾದರೂ ಎಲ್ಲಿಗೆ, ಹೇಗೆ ಹೋಗುವೆ? ಎಲ್ಲಿಗೆ ಹೋದರೂ ನಿನಗೆ ಸಾಧ್ಯವಾಗಲಾರದು. ಆದುದರಿಂದ ನೀನು ದೇಶ ಕಾಲಗಳನ್ನು ಪ್ರತೀಕ್ಷಿಸುತ್ತಿರು. ಕಳೆದುಕೊಂಡಿರುವ ಎರಡು ರೆಕ್ಕೆಗಳನ್ನು ಪುನಃ ಪಡೆದುಕೊಳ್ಳುವೆ. ನಿನಗೆ ಸಾ ನನಗೆ ಸಾಮರ್ಥ್ಯವಿದ್ದರೂ ಈಗಲೇ ಇಲ್ಲಿಯೇ ನಿನ್ನನ್ನು ರೆಕ್ಕೆಗಳಿಂದ ಕೂಡಿಸಲು ನನಗೆ ಆಸಕ್ತಿಯಿಲ್ಲ. ಕಪಿ ನಾಯಕರು ಬರುವವರೆಗೆ ನೀನು ಇಲ್ಲಿಯೇ ಇರಬೇಕೆಂಬುದು ನನ್ನ ಆಶಯವಾಗಿದೆ. ಇಲ್ಲಿದ್ದುಕೊಂಡೇ ನೀನು ಸಕಲ ಲೋಕಗಳಿಗೂ ಹಿತಕರವಾದ ಕಾರ್ಯವನ್ನು ಮಾಡಲಿರುವೆ. ರಾಜಕುಮಾರರಾದ ರಾಮ ಲಕ್ಷ್ಮಣರಿಗೂ ಬ್ರಾಹ್ಮಣರಿಗೂ ದೇವತೆಗಳಿಗೂ ಮುನಿಗಳಿಗೂ ಮತ್ತು ಇಂದ್ರನಿಗೂ ಹಿತವಾಗುವಂತಹ ಕಾರ್ಯವನ್ನು ನೀನು ಮಾಡಲೇಬೇಕು. ಕಪಿನಾಯಕರಿಗೆ ಸೀತೆಯು ಎಲ್ಲಿರುವಳೆಂಬುದನ್ನು ಹೇಳಿ ಅವರನ್ನು ಸಮಾಧಾನಗೊಳಿಸಬೇಕು. ಅಣ್ಣ ತಮ್ಮಂದಿರಾದ ಆ ಶ್ರೀರಾಮ ಲಕ್ಷ್ಮಣರನ್ನು ನೋಡಬೇಕೆಂಬ ಆಸೆಯು ನನಗೂ ಇದೆ. ಆದರೆ ಹೆಚ್ಚು ಕಾಲ ಪ್ರಾಣಗಳನ್ನು ಧರಿಸಿಕೊಂಡಿರಲು ನಾನು ಇಷ್ಟಪಡುವುದಿಲ್ಲ. ಆದುದರಿಂದ ಅತ್ಯಲ್ಪ ಸಮಯದಲ್ಲಿಯೇ ಶರೀರ ತ್ಯಾಗ ಮಾಡುತ್ತೇನೆ. ಹೀಗೆ ತತ್ವಾರ್ಥವನ್ನು ಚೆನ್ನಾಗಿ ತಿಳಿದಿದ್ದ ನಿಶಾಕರ ಮುನಿಯು ನನಗೆ ಹೇಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅರವತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.